ವಿಡಿಯೋ ನೋಡೋ ಮಂದಿಗೆಲ್ಲ ನಮಸ್ಕಾರ. ಇವತ್ತು ನಾವು ಹೊಂಟಿದ್ದೆ ಅಂದ್ರೆ ಗುಡ್ಡಾಪುರಕ್ಕೆ, ಶ್ರೀ ಗುಡ್ಡಾಪುರ ದಾನಮ್ಮ ದೇವಿ ಗುಡಿಗೆ ಹೊಂಟದೀವಿ. ಎಲ್ಲರೂ ನೀವು ನೋಡಿರ್ಬಹುದು ಗುಡ್ಡಾಪುರ ದಾನಮ್ಮ ದೇವಿ ಗುಡಿ. ಆದ್ರೂ ಕೂಡ ಒಂದು ನಾವು ಹೊಂಟದ್ವಿ ಅಂದ್ರೆ ಸುಮ್ಮ ಒಂದು ಸಣ್ಣ ವ್ಲಾಗ್ ಮಾಡಾಕತ್ತಿದ್ವಿ. ನೋಡ್ ನಡ್ರಿ ಗುಡ್ಡಾಪುರ ದೇವಿ ಗುಡಿ ಹೆಂಗೈತಿ ಹೆಂಗಿಲ್ಲ ಅನ್ನೋದು ನಿಮಗೆ ಹಂಗೆ ಹೋಗ್ತಾ ನಮ್ಮ ಊರಿನಿಂದ ಅಂದ್ರೆ ರಟಾಳ ಊರಿನಿಂದ ಸರಿ ಸುಮಾರವಾಗಿ ಗುಡ್ಡಾಪುರ ಇರೋದು ಎಷ್ಟಂದ್ರೆ 50 ಕಿಲೋಮೀಟರ್ ದೂರ ಐತಿ. ಈಗ ನಾವೆಲ್ಲಿ ಇದೀವಿ ಅಂದ್ರೆ ಸಂಗತೀರ್ಥ. ಸಂಗತೀರ್ಥ ಅಂದ್ರೆ ಏನು? ದಾನಮ್ಮ ತಾಯಿ ಮತ್ತು ಸಂಗಮನಾಥ ಮದುವೆ ಎಂಬ ಸ್ಥಳಕ್ಕೆ ಸಂಗತೀರ್ಥ ಅಂತಾರೆ. ಇಲ್ಲಿ ನಾವು ನೀರಿನ ಹೊಂಡ ನೋಡ್ಬೋದು, ಕುಂಡ ಅಂತ ಹೇಳ್ತಾರೆ, ನೀರು ಉದ್ಭವ ಆಗಿ ನೋಡ್ಬೋದು. ಮತ್ತು ಇಲ್ಲಿ ಮಕ್ಕಳಾಗಲ್ದವರು ಈ ಗಿಡಕ್ಕೆ ತೊಟ್ಲ ಕಟ್ಟೋದನ್ನು ನೋಡ್ಬೋದು. ನಮಸ್ಕಾರ, ನಾವು ಈಗ ದಾನಮ್ಮ ತಾಯಿ ಗುಡಿಗೆ ಬಂದಾಯ್ತು.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಸದ್ಯದಾಗ ಪೂಜೆ ನಡೀತೈತಿ. ಈಗ ನೋಡ್ರಲ್ಲ, ಈ ಸದ್ಯದಾಗ ಪೂಜೆ ಚಾಲೂ ಐತಿ. ಪೂಜೆ ಚಾಲೂ ಇರೋದ್ರಿಂದ ಎಲ್ಲ ಜನ ತಳಕುತ್ತಾರೆ. ಪೂಜೆ ಚಾಲೂ ಇದ್ದಾಗ ನೋಡ್ಬೋದು ಯಾವ ರೀತಿ ಶಬ್ದಗಳನ್ನು ಕೇಳ್ಸಕತ್ತೈತಿ ನಿಮಗ. ಬರ್ರಿ, ತೋರಿಸ್ತೀನಿ. ದಾನಮ್ಮ ದೇವಿಯ ಇತಿಹಾಸ ನೋಡ್ಬೇಕಂದ್ರೆ ಈಗಿನ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಮ್ರಾಣಿ ಎಂಬ ಗ್ರಾಮದಲ್ಲಿ ಜನಿಸಿ, ಲಿಂಗಮ್ಮ ಆಗಿ ಜನಿಸಿ, ರೈತಾಪಿ ವರ್ಗದ ಅನಂತರಾಯ ಮತ್ತು ಸಿರಸಮ್ಮ ದಂಪತಿಗಳ ಮಡಿಲಲ್ಲಿ ಜನಿಸ್ತಾಳೆ ದಾನಮ್ಮ ದೇವಿ. ಒಂದು ಗುರುಗಳ ಒಂದು ಅನುಮತಿ ಮೇರೆಗೆ ಅವ್ರು ಏನು ಮಾಡ್ತಾರೆ ಅಂದ್ರೆ ದಾನಮ್ಮ ತಾಯಿ ಸಂಗಮನಾಥ ಅನ್ನೋ ಒಬ್ಬ ಶಿವಭಕ್ತನನ್ನು ಮದುವೆ ಆಗ್ತಾರೆ. ಈಗ ಏನು ನೋಡಾಕತ್ತೀರಿ ವಿಡಿಯೋ, ಇದು ವಿಡಿಯೋ ಒಳಗೆ ಇದು ಸಂಗಮನಾಥ ಅಂದ್ರೆ ದಾನಮ್ಮ ತಾಯಿಯ ಪತಿಯ ಗುಡಿ ಇದು. ಹಾಂಗ ಮುಂದೆ ಹೋಗಿ ನೋಡ್ರೆ ದಾನಮ್ಮ ತಾಯಿ ಗುಡಿ ಕಾಣೋದು ಇಲ್ಲಿ. ಈ ಶಿಖರ ಏನೈತಿ ದಾನಮ್ಮ ತಾಯಿಯ ಗರ್ಭಗುಡಿ. ಈ ಗುಡ್ಡಾಪುರದಲ್ಲಿ ನಡೆಯುವ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಎಲ್ಲ ದೇವರುಗಳಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಪೂಜೆ ಆದ್ರೆ ಈ ದಾನಮ್ಮ ತಾಯಿ ಗುಡಿಯಲ್ಲಿ 3 ಟೈಮ್ ಮಧ್ಯಾಹ್ನದಾಗ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ವೇಳೆ ಕೂಡ ಇಲ್ಲಿ ಪೂಜೆ ನಡಿತೈತಿ. 12ನೇ ಶತಮಾನದಲ್ಲಿ ಇದ್ದಾಗ ಒಂದು ಟೈಮ್ ಹೆಂಗೆ ಆಕತಿ ಅಂದ್ರೆ, ಬಸವಣ್ಣವ್ರು ಕಟ್ಟಿದ ಕಲ್ಯಾಣ ಕ್ರಾಂತಿ ಆಕತಿ. ಕ್ರಾಂತಿ ಅಂದ್ರೆ ಎಲ್ಲ ಶರಣರು ಎಲ್ಲ ಕಡೆ ಚದುರಿ ಹೋಗ್ತಾರೆ. ಚದುರಿ ಹೋದ ಟೈಮ್ನಾಗ ಅದು ತಿಳಿದ ವಿಷಯ ತಿಳಿದ ದಾನಮ್ಮ ಏನು ಮಾಡ್ತಾರೆ, ಕಲ್ಯಾಣ ಕ್ರಾಂತಿ ಆಗಬೇಕು ತಮ್ಮ ಪತಿರಾಯ ಸಂಗಮನಾಥನ ಜೊತೆ ಕೂಡಿ ದಾನಮ್ಮ ತಾಯಿಯು ಗುಡ್ಡಾಪುರಕ್ಕೆ ಬಂದು ನೆಲೆಸ್ತಾರೆ. ಬಸವಣ್ಣ ಅವರು ಯಾಕೆ ಲಿಂಗಂಬಳಿಗೆ ದಾನಮ್ಮಳ ಹೆಸರು ಇಟ್ಟರಪ್ಪ ಅಂದ್ರೆ, ದಾನಮ್ಮ ತಾಯಿಯು ತನ್ನ ಜೋಳಿಗೆಯಿಂದ ಏನು ಕೈಯಾಗ ಸಿಗುತ್ತೆ ಅವ್ರಿಗೆ ಬಡವರಿಗೆ ಕೊಟ್ಟು ಬಿಡ್ತಿರತ್ತೆ. ಅದನ್ನು ನೋಡಿರ್ತಕ್ಕಂಥ ಬಸವಣ್ಣವರು ದಾನಮ್ಮಳಿಗೆ, ಅಂದ್ರೆ ಆ ಟೈಮ್ದಾಗ ಹೆಂಗಿರ್ತೈತೆ ಅಂದ್ರೆ ಸಾಹುಕಾರ ಆಗಲಿ ಯಾರೋ ಆಗಲಿ ದಾನ ಮಾಡೋದಾದ್ರೆ ವಿಶೇಷ ವಿಪರೀತ ಕಡಿಮೆ ಇತ್ತು. ಕಡಿಮೆ ಟೈಮ್ದಾಗ ದಾನಮ್ಮ ಲಿಂಗಮ್ಮ ಯಾವುದೇ ರೀತಿಯಾದಂಥ ನಾವು ಏನು ದಾನ ಕೊಡಕತ್ತೀವಿ ಅನ್ನೋದು ನೋಡ್ದನ ಅದೇ ರೀತಿ ದಾನ ಮಾಡೋದನ್ನು ನೋಡಿ ಬಸವಣ್ಣವರು ಲಿಂಗಮ್ಮಳಿಗೆ ದಾನಮ್ಮ ಹೆಸರಿಟ್ಟರು. ಮೊದಲಿಗೆ ಸಂಗಮನಾಥ ದೇವಾಲಯಕ್ಕೆ ಹೋಗಿ ಕಾಲು ಬಿದ್ದ ನಂತರ ಆಮೇಲೆ ದಾನಮ್ಮ ತಾಯಿ ಗುಡಿಗೆ ಹೋಗೋದಕ್ಕೆ ಅವಕಾಶ ಇರುತ್ತೆ. ನಮ್ಮ ತಾಯಿಯ ದರ್ಶನ ಪಡೆದು ಅಲ್ಲಿ ಫೋಟೋ ತೆಗೆಯುವುದಿಲ್ಲ, ಫೋಟೋ ತೆಗೆದಿಲ್ಲ. ಇನ್ನು ಒಂದು ಪ್ರಸಾದಕ್ಕೆ ಹೋಗೋದಾಯ್ತು ನಡ್ರಿ.
ಆಯಿತು, ಇನ್ನು ಅನ್ನಪ್ರಸಾದ ಮಾಡಿದ್ದಾಯಿತು, ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡಿದ್ದಾಯಿತು. ಬಟ್ ದಾನಮ್ಮ ತಾಯಿನ ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಆದ್ರೆ ಫೋಟೋದ ಮೂಲಕ ನೋಡ್ಬೋದು ವಿಡಿಯೋದಾಗ. ಹಂಗೆ ಇನ್ನು ಊರ ಕಡೆ ಹೋಗೋದಾಯ್ತು, ಅನ್ನ ಪ್ರಸಾದ ತೊಗೊಂಡಿದ್ದಾಯ್ತು.
ದಾನಮ್ಮ ತಾಯಿಯ ಕೊನೆಯ ದಿನಗಳನ್ನು ನೋಡ್ಬೇಕಂತಂದ್ರೆ ಅವರು ಒಮ್ಮೆ ಪೂಜೆ ಮಾಡ್ಕೋತ ಕೂತಾಗ ಇತಿಹಾಸದಲ್ಲಿ ಉಲ್ಲೇಖ ಇರೋ ಪ್ರಕಾರ ಒಮ್ಮೆ ಪೂಜೆ ಮಾಡ್ಕೋತ ಕೂತಾಗ ಅವ್ರಿಗೊಂದು ಅಂತರ್ಧ್ವನಿ ಕೇಳಿಸಿದ ಬಳಿಕ, ನಿನ್ನ ಸಮಯ ಮುಗಿದತಿ ಹಿಂಗೆ ಕೇಳಿದ ಬಳಿಕ ಅವಾಗ ದಾನಮ್ಮ ತಾಯಿಗೆ ನನ್ನ ಒಂದು ಕಾರ್ಯ ಮುಗಿದತ್ತ ಹೇಳಿ ಗುಡ್ಡಾಪುರದಾಗ ಇಲ್ಲೇ ಬಂದ ಒಂದು ಐಕ್ಯ ಆಗ್ತಾರೆ. ಐಕ್ಯ ಆಗೋಕ್ಕಿಂತ ಮೊದಲೇ ಹೇಳಿರ್ತಕ್ಕಂಥ ದಾನಮ್ಮ ನನ್ನ ಸಮಾಧಿ ಸ್ಥಳವನ್ನು ಇಲ್ಲೇ ಮಾಡಿರುತ್ತೆ. ಪ್ರತಿ ಚಟ್ಟಿ ಅಮಾವಾಸ್ಯೆ ಕೂಡ ದಾನಮ್ಮ ತಾಯಿಯ ಜಾತ್ರೆ ಇಲ್ಲಿ ಸರಾಗವಾಗಿ ನಡೀತೈತಿ. ಇಲ್ಲಿವರೆಗೂ ಕೂಡ ಅನೇಕ ಸಂಖ್ಯಾತರ ಭಕ್ತರು ಬಂದ, ಎಲ್ಲಿಂದ ದೂರಿಂದ ದೂರಿಂದ ಭಕ್ತರು ಇಲ್ಲಿ ಬಂದ ಚಟ್ಟಿ ಅಮಾವಾಸ್ಯೆ.
ನಮಗೆ ಎಷ್ಟು ನಮ್ಮ ತಲೆಯಾಗ ಎಷ್ಟು ಮಾಹಿತಿ ಗೊತ್ತಿತ್ತು ಅಷ್ಟು ಕೊಡ್ಲಾಕ ಇಷ್ಟಪಟ್ಟತಿ. ನೋಡ್ರಿ, ತಪ್ಪಿದ್ರೆ ಸರಿಪಡಿಸಿ ಕಮೆಂಟ್ ಮಾಡಿರಿ, ಸರಿ ಇತ್ತಂದ್ರೆ ಒಪ್ಕೊಂಡು ಗುಡ್ಡಾಪುರ ದಾನಮ್ಮ ತಾಯಿಗೆ ಬರ್ರಿ. ನಮಸ್ಕಾರ.